PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.
National salute, present arms.
Tahsildar Suhas Ingale ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸ್ವೀಕರಿಸಿದರು. ಸಿಪಿಐ ಬಸವರಾಜ್ ಹಳಬಣ್ಣವರ್, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ದೇವೇಂದ್ರ ದನ್ಪಾಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಎಸ್ ಆದಾಪುರ್, ಉಪ ತಹಶೀಲ್ದಾರ್ ಆನಂದ್ ಕೋಲಾರ್ ಸೇರಿದಂತೆ ವಿವಿಧ ಅಧಿಕಾರಿಗಳು, ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಪಟ್ಟಣದ ವಿವಿಧ ಶಾಲಾ ಮಕ್ಕಳ ಹಾಗೂ ಪೊಲೀಸ್ ಸಿಬ್ಬಂದಿ ಮತ್ತು ನಿವೃತ್ತ ಸೈನಿಕರ ಆಕರ್ಷಕ ಪಥಸಂಚಲನ ನೋಡುಗರ ಗಮನ ಸೆಳೆದರೆ, ವಿವಿಧ ಶಾಲಾ ಮಕ್ಕಳ ನಾನಾ ಸಂಸ್ಕೃತಿ ಕಾರ್ಯಕ್ರಮಗಳು ಮನರಂಜಿಸಿದವು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಲಾಯಿತು.
ಗೌರವಪೂರ್ವಕವಾದಂತಹ ತಾಲೂಕು ಆಡಳಿತದ ಸನ್ಮಾನ ಜರುಗ್ತಾ ಇದೆ. ಅಂತಹ ಸಾಧಕರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನ ನಾವು ಸಲ್ಲಿಸೋಣ.
ಬೀಳಗಿ ತಾಲೂಕಿನಾದ್ಯಂತ ಸಂಭ್ರಮದ 75ನೇ ಗಣರಾಜ್ಯೋತ್ಸವ, ಎಲ್ಲೆಡೆ ಹೊಕ್ಕಿತು ದೇಶಪ್ರೇಮ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ದೇಶಪ್ರೇಮ ಬೆಳೆಸಿಕೊಳ್ಳಲು ಶಾಸಕ ಜಿಟಿ ಪಾಟೀಲ್ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಬೀಳಗಿ ತಾಲೂಕಿನಾದ್ಯಂತ 75ನೇ ಗಣರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ನಿಟ್ಟಿನಲ್ಲಿ ತಮ್ಮ ಧ್ವಜವಂದನೆಯನ್ನು ಧ್ವಜದಡಿಯಲ್ಲಿ ಸಲ್ಲಿಸ್ತಾ ಇದ್ದಾರೆ. ಆ ಧ್ವಜವಂದನೆಯನ್ನು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಜೆ.ಟಿ. ಪಾಟೀಲ್ ಸಂಧಿ ಅವರು ಧ್ವಜದ ಅಡಿಯಲ್ಲಿ ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರ ಜೊತೆ ಜೊತೆಗೆ ನಮ್ಮ ಸಲ್ಲಿಸಿ ನಿವೃತ್ತರಾಗಿರ್ತಕ್ಕಂತಹ ವೀರ ಯೋಧರು, ಏನು ನಮ್ಮ ರಾಷ್ಟ್ರೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂತಹ ನಿವೃತ್ತ ಸೈನಿಕರು, ಜೈ ಜವಾನ್ ಮಕ್ಕಳು ಈಗ ಧ್ವಜದ ಅಡಿಯಲ್ಲಿ ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾವ ಆರಕ್ಷಕ ಸಿಬ್ಬಂದಿಗೆ ನಾವೇನು ಕಡಿಮೆ ಇಲ್ಲ ಎನ್ನುವ ನಿಟ್ಟಿನಲ್ಲಿ ಅವರು ಧ್ವಜದ ಅಡಿಯಲ್ಲಿ ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ನಂತರದಲ್ಲಿ ವಿದ್ಯಾನಿಕೇತನ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಧ್ವಜದ ಅಡಿಯಲ್ಲಿ ಅತ್ಯಂತ 216 ರಾಷ್ಟ್ರಗಳಲ್ಲಿ ತನ್ನದೇ ಆದಂತಹ ಸಂಸ್ಥೆಗಳನ್ನು ಹೊಂದಿದ್ದು, ಸದಾ ಸಿದ್ಧನಾಗಿರು ವಾಕ್ಯದೊಂದಿಗೆ ಇವತ್ತು ಎಲ್ಲ ಸ್ಕೌಟ್ಸ್ ಮಕ್ಕಳು ಧ್ವಜದ ಅಡಿಯಲ್ಲಿ ಒಂದು ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಗೈಡ್ಸ್ ಮಕ್ಕಳು ಕೂಡ, ಗೈಡ್ಸ್ ಮಕ್ಕಳು ದಿಟ್ಟತನವನ್ನ ತೋರಿಸ್ತಕ್ಕಂತಹ ಈ ಮಕ್ಕಳು ಧ್ವಜದಡಿಯಲ್ಲಿ ಧ್ವಜವನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ನಂತರದಲ್ಲಿ ಗೈಡ್ಸ್ ಪ್ರಾಥಮಿಕ ವಿಭಾಗದ ವಿದ್ಯಾನಿಕೇತನ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸ್ಕೌಟ್ಸ್ ಹಾಗೂ ಗೈಡ್ಸ್ ಮಕ್ಕಳು ಮುನ್ನಡೀತಾ ಇದ್ದಾರೆ. ಈಗ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆಯ, ಹೋಲಿ ಸೇಂಟ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯ ಮಕ್ಕಳು ಧ್ವಜವಂದನೆಯನ್ನು ಸಲ್ಲಿಸಲಿಕ್ಕೆ ಧ್ವಜದಡಿಯಲ್ಲಿ ಬರ್ತಾ ಇದ್ದಾರೆ.
ಗಣರಾಜ್ಯೋತ್ಸವದ ಅಂಗವಾಗಿ ವಿವಿಧ ಶಾಲಾ ಮಕ್ಕಳು, ಸಾರ್ವಜನಿಕರಲ್ಲೂ ಕೂಡ ಹಮಾರಾ ಸಂವಿಧಾನ್ ಹಮಾರಾ ಸ್ವಾಭಿಮಾನ್, ಭಾರತ್ ಗೌರವ ಭಾರತ್ ಪಹಚಾನ್ ಹೈ, ಭಾರತಾಂಬೆಯ ಕೀರ್ತಿಯನ್ನು ಮತ್ತಷ್ಟು ಗೌರವಿಸೋಣ ಪಂಚಾಂಗ ರಾಷ್ಟ್ರಪ್ರೇಮ ದೇಶಭಕ್ತಿ ಉಕ್ಕಿ ಹರಿಯಿತು. ಪಟ್ಟಣದ ಮಿನಿ ವಿಧಾನಸೌಧದ ತಹಶೀಲ್ದಾರ್ ಕಚೇರಿಯ ಮುಂದೆ ಜರುಗಿದ ಬೃಹತ್ ಕಾರ್ಯಕ್ರಮದಲ್ಲಿ ಶಾಸಕ ಜಿಟಿ ಪಾಟೀಲ್ ಪಾಲ್ಗೊಂಡು ಮಾತನಾಡಿ, ಶಿಕ್ಷಕರು ಮಕ್ಕಳಿಗೆ ಬಾಲ್ಯದಲ್ಲಿಯೇ ಶಿಸ್ತು, ರಾಷ್ಟ್ರಭಕ್ತಿ, ದೇಶಪ್ರೇಮ ಬೆಳೆಸಲು ಮುಂದಾಗಬೇಕು.
ದೇಶ ನನಗೆ ಏನು ಕೊಡ್ತೇನೆ ಅಂತ ವಿಚಾರ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ದೇಶಕ್ಕಾಗಿ ಏನು ಕೊಡ್ತಾ ಇದ್ದೀವಿ, ಏನು ಕಾನೂನುಬದ್ಧವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಕಾನೂನು ಚೌಕಟ್ಟಿನೊಳಗೆ ನಾವು ಜೀವನ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ನಾವು ಆತ್ಮವಿಮರ್ಶೆ ಮಾಡಿಕೊಳ್ಬೇಕಾಗಿದೆ. ನಮ್ಮ ದೇಶದ ವ್ಯಾಪಾರಿ ಬಂಧುಗಳಿಗೂ ಗ್ರಾಹಕರಿಗೂ ಬೇರೆ ದೇಶದಲ್ಲಿರ್ತಕ್ಕಂಥ ವ್ಯಾಪಾರಿಗಳಿಗೂ ಗ್ರಾಹಕರಿಗಿರುವಂಥ ವ್ಯತ್ಯಾಸ ಹೇಳ್ತೀನಿ ನಿಮಗೊಂದು ಉದಾಹರಣೆಯೊಂದಿಗೆ. ನಮ್ಮ MP ನಾಡಗೌಡರು, ಮಲ್ಲಣ್ಣ ನಾಡಗೌಡರು ವ್ಯಾಲ್ಯೂಯಬಲ್ ಮಟೀರಿಯಲ್ ಅವಾಗ ಅವರೊಂದು ಅಂಗಡಿ ಅಮೇರಿಕಾದಾಗ ಅಂಗಡಿ ಒಳಗೆ ಹೋಗಿ ಟೇಪ್ ರೆಕಾರ್ಡ್ ಖರೀದಿ ಮಾಡಿದ್ದಾರೆ. ಇದು ಆದಂಥ ನೈಜ ಘಟನೆ ನಾ ಹೇಳೋದು. ಇವ್ರು ಏನು ಹೇಳಿದ್ದಾರೆ, ಇಲ್ಲ ನನಗೆ ರಿಸೀಟ್ ಕೊಡಬೇಡ, ಬೆಲೆ ಕಡಿಮೆ ಮಾಡಿ ಅಂತ ತಿಳ್ಕೊಂಡು ಅಂಗಡಿಯವರು ಕೇಳಿದ್ದಾರೆ. ಬಿಟ್ಟು ಕೊಡ್ತೀನಿ, ಆದರೆ ನಾನು ರಿಸೀಟ್ ಕೊಡೋಣ, ಟ್ಯಾಕ್ಸ್ ನಮ್ಮ ದೇಶಕ್ಕೆ ಹೋಗ್ತದೆ ಅಂತ ತಿಳ್ಕೊಂಡು ಅಲ್ಲಿ ವ್ಯಾಪಾರಿ ಹೇಳಿದ. ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ನಡೆಯೋದು ಹೆಂಗೆ? ನಾವು ಕೊಡುವಂಥ ಟ್ಯಾಕ್ಸಿನ ಮುಖಾಂತರ. ನೀವೇನು ಟ್ಯಾಕ್ಸ್ ಕೊಡ್ತೀರಿ, ಹಿಂದೆ ಆಗಿ ಹೋಗಿರುವಂಥ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈಗ ಮೋದಿಯವರು ಇರ್ಬೋದು, ಸಿದ್ದರಾಮಯ್ಯವರು ಇರ್ಬೋದು, ಯಾರು ನಾವು ಜನಪ್ರತಿನಿಧಿಗಳಿರ್ಬೋದು, ಯಾರು ಕಿಸೆಯಿಂದ ರೊಕ್ಕ ಖರ್ಚು ಮಾಡಿ ಸರ್ಕಾರ ಅಥವಾ ಕಾರ್ಯಕ್ರಮ ರೂಪಿಸೋದಿಲ್ಲ. ಎಲ್ಲ ನೀವು ಕೊಟ್ಟಿರುವಂಥ ಟ್ಯಾಕ್ಸದ ಮುಖಾಂತರ ಮಾತ್ರ ಸರ್ಕಾರ ನಡೀತಾವ ಅನ್ನುವಂಥದ್ದನ್ನು ಮೊದಲು ನಿಮ್ಮ ತಲೆಯೊಳಗೆ ಇಟ್ಕೊಳ್ರಿ. ನಿಮ್ಮ ಪ್ರತಿಯೊಂದು ಪೈಸೆಯು ಸಹಿತ ರಾಜ್ಯದ ಮತ್ತು ದೇಶದ ಅಭಿವೃದ್ಧಿಯೊಳಗೆ ಪಾಲ್ಗೊಳ್ತೈತಿ.
ಅವಾಗ ಮಾತ್ರ ಪ್ರಜಾಪ್ರಭುತ್ವ ಗಣರಾಜ್ಯೋತ್ಸವ ಯಶಸ್ವಿ ಆಗ್ತೈತಿ. ಅಲ್ಲಿವರೆಗೆ ಹಿಂಗೆ ನಾವು ಭಾಷಣ ಮಾಡೋದು, ನೀವು ಕೇಳೋದು, ಯಾರು ಚಪ್ಪಾಳೆ ಹೊಡೆಯೋದು, ಹೋಗೋದು ಅಷ್ಟೇ ಆಗ್ತೈತಿ. ಆಮೇಲೆ ಎರಡನೇದು, ಯಾವ ಮನೆಯೊಳಗೆ ಶಿಸ್ತೈತೆ ಹೇಳ್ರಿ. ನೀನು ಸ್ವಚ್ಛ ಇಟ್ಕೊಳ್ಳಂಗಿಲ್ಲ. ನಿಮ್ಮದು ಹೊಲಸು, ಓಣಿನ ಹೊಲಸು. ಕೆಲಸ ಮಾಡ್ರಿ ಅಂತ ಕಲಿಸಲಿಲ್ಲ, ದೇಶ ಪ್ರೇಮವನ್ನು ಕಲಿಸಲಿಲ್ಲ, ಪ್ರಜಾಪ್ರಭುತ್ವ ಅನ್ನುವಂಥದ್ದು ಏನು ಅನ್ನುವಂಥದ್ದನ್ನು ಕಲಿಸಲಿಲ್ಲ. ಆದ್ರೆ ಒಂದು ದಿವಸ ಆಗಸ್ಟ್ 15, ಜನವರಿ 26ಕ್ಕೆ ಬಂದು ಪ್ರಧಾನಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, ಭಾಷಣ ಮಾಡಿ ಹೋಗೋದ್ರಿಂದ ಏನು ಪರಿಣಾಮ ಆಗ್ತದೆ ಲೆಕ್ಕ ಹಾಕ್ರಿ, ಏನೂ ಆಗೋದಿಲ್ಲ. ಆಮೇಲೆ ಇನ್ನೊಂದು, ಇವತ್ತು ಶಿಕ್ಷಕ ಬಂಧುಗಳಿದ್ದೀರಿ, ಮುದ್ದು ಮಕ್ಕಳದಾವ. ಭವಿಷ್ಯದ ದೇಶವನ್ನು ಕಟ್ಟುವಂಥ ಶಕ್ತಿ ಇವತ್ತು ಶಿಕ್ಷಕರಲ್ಲಿದೆ. ಅದನ್ನು ನಿರ್ಮಾಣ ಮಾಡಿ ದೇಶದ ಹೆಸರು ತರುವಂಥ ಮಕ್ಕಳಿದ್ದಾರೆ. ಇನ್ನು ಮುಂದಾದರೂ ಸಹಿತ ಈ ಬೆಳವಣಿಗೆಗಳು ಪ್ರಾರಂಭ ಆಗಬೇಕು. ಶಾಲೆಯಲ್ಲಿ ಮೊದಲನೇದು ಕಲಿಸೋದು ನನ್ನ ದೇಶ, ನಂತರ ತಂದೆ ತಾಯಿ ಅಂತ ಹೇಳಿ. ಒಂದು ಸರ್ಕ್ಯುಲರ್ ಪ್ರೇಮದ ಬಗ್ಗೆ ಮೊದಲೇ ಪಾಠ ಹೇಳ್ಕೊಡ್ಬೇಕು.
ಇಂದಿನ ವಿದ್ಯಾರ್ಥಿಗಳು ನಾಳಿನ ದೇಶದ ನಾಯಕರು. ಹೀಗಾಗಿ ವಿದ್ಯಾರ್ಥಿಗಳು ಬಾಲ್ಯದಲ್ಲಿ ಯಾವ ದುಶ್ಚಟಗಳಿಗೆ ಬಲಿಯಾಗದೆ, ಜಾತಿ, ಧರ್ಮ, ಪಂಥ ಎನ್ನದೇ ನಾವೆಲ್ಲರೂ ಭಾರತೀಯರು ಎಂಬ ಮನೋಭಾವನೆ ಬೆಳೆಸಿಕೊಂಡು ವಿಶ್ವದಲ್ಲಿಯೇ ಬಲಾಢ್ಯ ರಾಷ್ಟ್ರ ಕಟ್ಟಲು ಮುಂದಾಗೋಣ ಎಂದರು. ಜೊತೆಗೆ ಇಂದಿನ ಕಾರ್ಯಕ್ರಮಕ್ಕೆ ಹಾಜರಾಗದ ಕೆಲ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಲು ಹಿರಿಯ ಅಧಿಕಾರಿಗಳಿಗೆ ಸೂಚಿಸಿದರು. ವರದಿಗಾರರು ರಿಯಾಜ್ ಅತ್ತಾರ್, ಪ್ರತಿಧ್ವನಿ ನ್ಯೂಸ್, ಬೀಳಗಿ.